ರಂಗೋಲಿಯನ್ನ ಬಿಡಿಸೋಕೆ ಬರಲ್ಲ, ಆದ್ರೂ ನಮಗೆ ರಂಗೋಲಿಯನ್ನ ಬಿಡಿಸೋಕೆ ತುಂಬಾನೇ ಇಷ್ಟ. ಹೇಗೆ ಹೇಗೆ ಬಿಡಿಸೋದು ಅಂತ ಹೇಳಿ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಮಸ್ಕಿಟೋ ಕಾಯಿಲ್ಸ್ ಒಂದಿದ್ರೆ ಸಾಕು, ಬ್ಯೂಟಿಫುಲ್ ಆಗಿರುವಂತಹ ರಂಗೋಲಿಯನ್ನ ನೀವೇ ಬಿಡಿಸಬಹುದು. ಗೈಸ್, ನೀವಿನ್ನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಬ್ರು ಮನೆಯಲ್ಲೂ ಗ್ಯಾಸ್ ಸ್ಟವ್ವಿನ ಸಮಸ್ಯೆ ನೀವೇ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ ಹೇಳಿ. ಸೊ ಇದನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಫಸ್ಟ್ ನೀವು ಬೇಕಿಂಗ್ ಸೋಡಾವನ್ನ ಸೊ ಅದ್ರ ಮೇಲೆ ನೀವು ಅಪ್ಲೈ ಮಾಡ್ಕೊಳ್ಬೇಕು. ಸೊ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ ಅಂತ ಹೇಳಿ. ನೆಕ್ಸ್ಟ್ ಒಂದು ಅರ್ಧ ಹೋಲ್ ನಿಂಬೆ ಹಣ್ಣನ್ನ ತೆಗೆದುಕೊಂಡು ಈ ರೀತಿ ಅದ್ರ ಮೇಲೆ ಗಟ್ಟಿಯಾಗಿ ಉಜ್ತಾ ಬರಬೇಕು. ಎಂತಹದ್ದೇ ಕಲೆಗಳಿರಲಿ, ಸೊ ಗಟ್ಟಿಯಾಗಿ ಅದ್ರ ಮೇಲೆ ಅಂಟಿ ಜಿಡ್ಡೆಲ್ಲ ಹಿಡಿದು ಎಷ್ಟೇ ವರ್ಷದ ಹಳೆಗಳ ಕಲೆಗಳಿದ್ರೂ ಸಹ ನೀವು ಈ ಒಂದು ಮೆಥಡಲ್ಲಿ ನೀವು ನಿಮ್ಮ ಗ್ಯಾಸ್ ಸ್ಟವ್ ಅನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಪಳಪಳ ಅಂತ ಹೊಳೆಯೋದ್ರಲ್ಲಿ ಡೌಟೇ ಇರಲ್ಲ. ಸೊ ಬೇಕಿಂಗ್ ಸೋಡಾ ಮತ್ತು ನಾವು ಲೆಮನ್ ಅನ್ನ ಬಳಸಿರೋದ್ರಿಂದ ಎರಡೂ ಸಹ ನೀಟಾಗಿ ಕೆಲಸವನ್ನ ಮಾಡ್ತವೆ. ಸೊ ಹಾಗಾಗಿ ಯಾವುದೇ ರೀತಿಯ ಕಲೆಗಳನ್ನ ಅಥವಾ ಇರುವಂತಹ ಕರೆಗಳನ್ನ ತೆಗೆಯೋಕೆ ನೀವು ಬೇಕಿಂಗ್ ಸೋಡಾ ಮತ್ತು ಲೆಮನ್ ಅನ್ನ ಬಳಸಿ ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ ಸ್ಟವ್ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇದಕ್ಕಾಗಿ ನೀವು ಮಾರ್ಕೆಟಿಂದ ಹಣವನ್ನ ಕೊಟ್ಟು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿರುವಂತಹ ವಸ್ತುವನ್ನೇ ಬಳಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಸೊ ಒಂದ್ಸಲ ನೀವು ಅಪ್ಲೈ ಮಾಡಿ ಸ್ಟೀಲ್ ನಾರಿಂದ ಬ್ರಷ್ ಮಾಡ್ಕೋಬೇಕು. ನೋಡಿ ತೋರಿಸಿದ್ನಲ್ವಾ. ಸೊ ಸ್ಟೀಲ್ ನಾರಿಂದ ನೀವು ಚೆನ್ನಾಗಿ ಉಜ್ಕೊಂಡ್ಮೇಲೆ ಬಟ್ಟೆಯಿಂದ ಒರೆಸ್ಕೊಂಡ್ಬಿಡಿ. ಒರೆಸಿದ ಮೇಲೆ ಒಂದ್ ಸ್ವಲ್ಪ ವಿಮ್ ಜೆಲ್ ಅನ್ನ ಆಡ್ ಮಾಡ್ಕೊಂಡು ಸೊ ಅಗೇನ್ ನೀವು ಅದೇ ಸ್ಟೀಲ್ ನಾರಿಂದ ಲೈಟ್ ಆಗಿ ನೀವು ಉಜ್ತಾ ಬರಬೇಕು. ಸೊ ಉಜ್ತಾ ಬರೋದ್ರಿಂದ ನೀವೇ ನೋಡ್ತಾ ಇರ್ಬೋದು. ಸೊ ಇದು ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಾನೆ ಹೇಳ್ಬೋದು ಗ್ಯಾಸ್ ಸ್ಟವ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋಕೆ. ಸೊ ನಾವು ಅದೇ ರೀತಿ ಹಾಗೇನೆ ಬಿಟ್ರೆ ಏನಾಗುತ್ತೆ, ನಾವು ಪದೇ ಪದೇ ಮೇಲಿಂದ ಮೇಲೆ ಅದೇ ಅಡಿಗೆ ಮಾಡ್ತಾ ಬಂದಾಗ ಏನಾಗುತ್ತೆ, ಫುಲ್ ಒಂದ್ ರೀತಿ ಗಲೀಜಾಗಿ ಕಾಣಿಸ್ಬಿಡುತ್ತೆ. ಸೊ ಹಾಗಾಗಿ ನೀವು ಬಿದ್ದ ತಕ್ಷಣನೇ ಅಥವಾ ನಿಮಗೆ ಫ್ರೀ ಆದಾಗ ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಇರುತ್ತೆ, ನೀವೇ ನೋಡ್ತಾ ಇರ್ಬೋದು. ಸೊ ಅಡುಗೆ ಮನೆಯ ಗ್ಯಾಸ್ ಸ್ಟವ್ ಚೆನ್ನಾಗಿದ್ರೆ ಸೊ ನಮಗೂ ಅಡುಗೆ ಮನೇಲಿ ಹೋಗೋಕೆ ಖುಷಿ, ಜೊತೆಗೆ ಅಡುಗೆ ಮಾಡೋಕ್ಕೂ ಒಂದ್ ರೀತಿ ಪ್ರೀತಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಬರ್ನರ್ಗಳನ್ನು ಅಷ್ಟೇ ಕೂಡ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಸೊ ಆ ಬರ್ನರ್ ಹೋಲ್ಸ್ ಎಲ್ಲ ಏನಿರುತ್ತೆ ಅಲ್ಲಿ ಏನಾಗುತ್ತೆ, ಈ ಒಂದು ಎಣ್ಣೆ ಜಿಡ್ಡು ಅಥವಾ ಈ ಕಲೆಗಳೆಲ್ಲ ಕೂತು ಬ್ಲಾಕ್ ಆದಾಗ ಸೊ ನಮಗೆ ಉರಿ ಅನ್ನೋದು ಅಷ್ಟು ನೀಟಾಗಿ ಬರಲ್ಲ. ಜೊತೆಗೆ ಗ್ಯಾಸ್ ಕೂಡ ತುಂಬಾನೇ ವೇಸ್ಟ್ ಆಗ್ಬಿಡುತ್ತೆ ಆ ಹೋಲ್ಸ್ ಅಲ್ಲಿ ನೀಟಾಗಿ ಗ್ಯಾಸ್ ಬರ್ನಿಲ್ಲ ಅಂತ ಹೇಳಿದ್ರೆ. ಸೊ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ತೋರಿಸಿದ ಮೆಥಡ್ ಅಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ನೀವು ಅದಕ್ಕೆ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೇಕಿಂಗ್ ಸೋಡಾ, ಸ್ವಲ್ಪ ಲೆಮನ್, ಒಂದ್ ಸ್ವಲ್ಪ ಈನೋವನ್ನ ಹಾಕಿ ವಿಮ್ ಜೆಲ್ನಿಂದ ನೀವು ವಾಶ್ ಮಾಡ್ಕೊಂಡ್ರೆ ನಿಮ್ಗೇನೆ ಗೊತ್ತಾಗುತ್ತೆ ಬಿಫೋರ್ ಅಂಡ್ ಆಫ್ಟರ್ ಡಿಫ್ರೆನ್ಸ್ ಏನು ಅಂತ ಹೇಳಿ. ಪಾತ್ರೆಯಲ್ಲಿ ಏನೇನಾದ್ರೂ ಇಟ್ಟು ಸೀದೋಗಿ ಅಲ್ಲೇ ಅಂಟಿರುತ್ತೆ ನೋಡಿ. ಸೊ ಅದನ್ನ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಒಲೆ ಮೇಲೆ ಪಾತ್ರೆಯನ್ನ ಇಟ್ಟು ಅದಕ್ಕೆ ಈ ನೀರನ್ನ ಹಾಕಿ ಈರುಳ್ಳಿ ಮತ್ತೆ ವಿನೆಗರನ್ನ ಹಾಕಿ ನೀವು ಚೆನ್ನಾಗಿ ಅದನ್ನ ಬಾಯ್ಲ್ ಮಾಡಬೇಕು. ಸೊ ಬಾಯ್ಲ್ ಮಾಡ್ತಾ ಬರೋದ್ರಿಂದ ನೀವೇ ನೋಡ್ತಾ ಇರ್ಬೋದು ಆ ಅಂಟು ಏನಿರುತ್ತೆ ಅದೇ ನೀಟಾಗಿ ಕಿತ್ತು ಬರುತ್ತೆ. ನೆಕ್ಸ್ಟ್ ನೀವು ವಾಶ್ ಮಾಡ್ಕೊಂಡ್ರೆ ಸಾಕು, ಎಷ್ಟು ನೀಟಾಗಿದೆ ನೀವೇ ನೋಡ್ತಾ ಇರ್ಬೋದು.
ಫಸ್ಟು ಈ ರೀತಿ ಸೊಳ್ಳೆ ಬತ್ತಿಯನ್ನ ಇಟ್ಕೊಂಡು ಅದ್ರ ಮೇಲೆ ನಿಮಗೆ ಬೇಕಾಗಿರುವಂತಹ ಕಲರನ್ನು ನೀವು ಹಾಕೊಂಡು, ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವ ಡಿಸೈನನ್ನು ಸಹ ನೀವು ಬಿಡಿಸ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನೀವೇನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೆ ಇಷ್ಟ ಇರುವಂತಹ ಡಿಸೈನಲ್ಲೂ ಸಹ ನೀವು ಟ್ರೈ ಮಾಡಬಹುದು. ನೋಡಿ, ಸೊಳ್ಳೆ ಬತ್ತಿಯನ್ನ ಮಧ್ಯದಲ್ಲಿ ಇಟ್ಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರಂಗೋಲಿ ರೆಡಿ ಆಗ್ತಾ ಇದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಇನ್ನೊಂದು ರಂಗೋಲಿಯನ್ನು ಸಹ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ತಾ ಇರಬಹುದು. ಸೊ ಸೊಳ್ಳೆ ಬತ್ತಿಯಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಬಿಗಿನರ್ಸ್ ಸಹ ರಂಗೋಲಿಯನ್ನ ಬಿಡಬಹುದು ಅಂತ ಹೇಳಿ.